ಗೌರವಾನ್ವಿತ ಕರ್ನಾಟಕ ಕಾಂಗ್ರೆಸ್ ಘನವೆತ್ತ ಸರ್ಕಾರದ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಹದಿನಾರನೇ ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ. ಅದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆ ಮತ್ತು ಸಂತಸವಾದಂಥ ವಿಚಾರ.
ಏನು ಇವತ್ತು ರಾಜ್ಯ ಸರ್ಕಾರದ ಎರಡ್ ಸಾವಿರದ ಇಪ್ಪತ್ತೈದನೇ ಇಪ್ಪತ್ತೈದನೇ ಸಾಲಿನ ರಾಜ್ಯ ಬಜೆಟ್ನಲ್ಲಿ ಇವತ್ತು ನಮ್ಮ ಕೋಲಾರ ಜಿಲ್ಲೆಗೆ ಭರಪೂರ ಕೊಡುಗೆ ಅಂತಾನೆ ಹೇಳ್ಬೋದು.
ಅದೇ ರೀತಿ ಏನು ಮಾನ್ಯ ಮುಖ್ಯಮಂತ್ರಿಗಳು ಮಂಡಿ ನೋವಿನ ಸಮಸ್ಯೆ ಮಂಡಿ ನೋವಿನ ಸಮಸ್ಯೆಯಿಂದ ಬಳಲ್ತಾ ಇದ್ರು.
ಏನು ಇವತ್ತಿನ ದಿವಸ ವಿರೋಧಿಗಳು ನಮ್ಮ ರಾಜ್ಯ ಸರ್ಕಾರವನ್ನ ಪ್ರತಿ ಹಂತದಲ್ಲೂ ಏನು ತಿರುಗೇಟನ್ನು ಕೊಡ್ತಾ ಇದ್ರು, ಕೋಲಾರ ಜಿಲ್ಲೆಗೆ ಶೂನ್ಯ ಶೂನ್ಯ ಅಂತ.
ಆದ್ರೂ ಕೂಡ ಕರ್ನಾಟಕದ ಏಳು ಕೋಟಿ ಜನತೆಯ ಪರವಾಗಿ ಇವತ್ತು ಬಜೆಟ್ ಮಂಡನೆ ಮಾಡಿದ್ದಾರೆ.
ಇವತ್ತು ಆ ತಿರುಗೇಡಿಗಳಿಗೆ ಇದೊಂದು ಪೂರ್ವಕವಾಗಿ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಏನು ಎತ್ತಿನ ಹೊಳೆ ಇರ್ಬೋದು, ಐನೂರ ಐವತ್ಮೂರು ಕೋಟಿಯನ್ನು ಅನುದಾನವನ್ನ ಇವತ್ತು ಮುಂದುವರೆದ ಕಾಮಗಾರಿಗೆ ಇವತ್ತು ಕೊಟ್ಟಿದ್ದಾರೆ.
ಆ ಬಜೆಟ್ ಜನರಿಗಾಗಿ, ಜನರಿಂದ ಜನರಿಗೋಸ್ಕರ ಅಂತ ಈ ಸಮಯದಲ್ಲಿ ಜನತೆ ಪರವಾಗಿರ್ತಕ್ಕಂಥ ಬಜೆಟ್ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸ್ತಕ್ಕಂಥ ಬಜೆಟ್ ಎಲ್ಲ ಜಾತಿ ವರ್ಗದವರ ಪರವಾಗಿ ಹಾಗೂ ಶೋಷಿತರ ಪರವಾಗಿ, ವಿಶೇಷವಾಗಿ ನಮ್ಮ ಕೋಲಾರ ಜಿಲ್ಲೆಯ ಜನತೆ ಪರವಾಗಿ ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾಗೂ ನಮ್ಮ ಬಹುವರ್ಷಗಳ ಬೇಡಿಕೆ ಏನು ಕೋಲಾರ ಜಿಲ್ಲೆಗೆ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು ಅಂತ ಹೇಳಿದ್ರು. ಆ ಮೆಡಿಕಲ್ ಕಾಲೇಜ್ಗೆ ಇವತ್ತಿನ ದಿವಸ ಈ ಬಜೆಟ್ನಲ್ಲಿ ಅನುದಾನವನ್ನು ಮೀಸಲಿಟ್ಟು ಅದಕ್ಕೆ ಸತತ ಪ್ರಯತ್ನವನ್ನು ಮಾಡಿದಂತ ನಮ್ಮ ಜಿಲ್ಲೆಯ ಎಲ್ಲಾ ಶಾಸಕರು, ಅದರಲ್ಲೂ ಸಹ ನಮ್ಮ ಕೋಲಾರ ತಾಲೂಕಿನ ಶಾಸಕರಾದಂಥ ಕೊತ್ತೂರು ಶ್ರೀ ಮಂಜಣ್ಣವರು ಹಾಗೂ ಅನಿಲ್ ಅಣ್ಣವರು ಹಾಗೂ ನಜೀರ್ ಅಹಮದ್ ಸಾಹೇಬರು ಹಾಗೂ ರಮೇಶ್ ಕುಮಾರ್ ಸಾಹೇಬರ ಒಂದು ಸತತ ಪ್ರಯತ್ನದಿಂದ ಇವತ್ತು ಕೋಲಾರ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಬಂದಿದೆ.
ಏನು ನಮ್ಮ ಕೋಲಾರ ಜಿಲ್ಲೆಗೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಬಜೆಟ್ನಲ್ಲಿ ಮಂಡನೆ ಮಾಡಿರ್ತಕ್ಕಂಥ ಒಂದು ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಅದೇ ರೀತಿ ಮತ್ತೊಂದು ಯೋಜನೆ ನಮ್ಮ ಮಾಲೂರು ತಾಲೂಕಿಗೆ ವಿಶೇಷವಾಗಿ ತಾಲೂಕು ಮಟ್ಟದ ಒಂದು ಆಸ್ಪತ್ರೆನ ಏನು ಉನ್ನತ ದರ್ಜೆಗೇರಿಸೋದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ.
ಇದೆಲ್ಲ ಕೋಲಾರ ಜಿಲ್ಲೆಯ ಜನತೆಗೆ ಒಂದು ಸಂತಸದ ವಿಷಯ. ಮುಂದೆ ಇನ್ನ ಹೆಚ್ಚಿನ ರೀತಿಯಲ್ಲಿ ನಮ್ಮ ರಾಜ್ಯ ಸರ್ಕಾರ ನಮ್ಮ ಕನಸುಗಳನ್ನ ಈಡೇರಿಸುತ್ತೆ ಅಂತ ಹೇಳುವ ಮೂಲಕ ಈ ರಾಜ್ಯ ಸರ್ಕಾರಕ್ಕೆ ಜೈಕಾರವನ್ನು ಹೇಳ್ತಾ ಇದ್ದೀನಿ.
ಅದಕ್ಕೆ ವಿಶೇಷವಾಗಿ ನಮ್ಮ ಕೋಲಾರ ಜನತೆಯ ಪರವಾಗಿ, ಜಿಲ್ಲಾ ಜನತೆಯ ಪರವಾಗಿ, ನಮ್ಮ ಯುವ ಕಾಂಗ್ರೆಸ್ನ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ವಿಶೇಷವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಕೊತ್ತೂರು ಸುರೇಶ್ ಅಣ್ಣವ್ರಿಗೆ, ಎಲ್ಲ ನಮ್ಮ ಜಿಲ್ಲೆಯ ಶಾಸಕರುಗಳಿಗೆ, ನಮ್ಮ ವಿಧಾನ ಪರಿಷತ್ನ ಸದಸ್ಯರುಗಳಿಗೆ ಎಲ್ರಿಗೂ ನಮ್ಮ ಯುವ ಕಾಂಗ್ರೆಸ್ನ ಪರವಾಗಿ, ಕೋಲಾರ ಜಿಲ್ಲಾ ಜನತೆ ಪರವಾಗಿ ಅಭಿನಂದನೆಗಳು ಮತ್ತು ಕೃತಜ್ಞತೆಗಳು ಅರ್ಪಿಸ್ತೇನೆ.